ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಪಕ್ಕದಲ್ಲಿ ಯಾರಿದ್ದಾರೆ?
ಡ್ರೈವರ್.
ಎಸ್, ಇವತ್ತು ಅವರು ಕರ್ಕೊಂಡು ಹೋಗೋರು. ನನ್ನ ತಮ್ಮ ಇದ್ದಾನೆ, ಪುಟ್ಟಕ್ಕ ಇದ್ದಾಳೆ, ಹಾಗೆ ಇಲ್ಲಿ ಹಿಂದೆ ಭಾರ್ಗವ ರಾಮ ಇದ್ದಾನೆ, ನನ್ನ ಮಗ ಇದ್ದಾನೆ.
ಭಾರ್ಗವ ರಾಮ ಭಟ್ಟಿಯಂ.
ಅಷ್ಟು ಅವನ ಹೆಸರು ಆಯ್ತಾ. ರೋಡ್ ಮಾತ್ರ ಗಂಡ ಗುಂಡಿಯಾಗಿ ಹೋಗಿದೆ ಆಯ್ತಾ.
ಗಂಡ ಗುಂಡಿ.
ಗುಂಡಿ ಆಗಿ ಹೋಗಿದೆ. ನಾನು ಹೋಗ್ತಾ ಇದ್ದೇನೆ ತಾಯಿ ಮನೆಗೆ. ತಮ್ಮ ಕರ್ಕೊಂಡು ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರೆ ಎಸ್, ತಾಯಿ ಮನೆಗೆ ಹೋಗ್ತಾ ಇದ್ದೇನೆ. ಇವಳಿಗೆ ಖುಷಿಯಲ್ಲಿ
ಏಯ್, ಇಳಿಸಿ ಅವರನ್ನು ಕಾರಿಂದ.
ಯಪ್ಪ! ಅವಳಿಗೆ ಹೊರಗೆ ನೋಡ್ಬೇಕು ಅಂತ ಹೇಳಿ. ಅದ ಅಲ್ಲಿ ಹುಲಿ ಬಂದದ್ದು ಅಪ್ಪನ್ನೇ.
ಹಾ.
ಇವತ್ತು ನನ್ನ ತಾಯಿ ಮನೆಯಲ್ಲಿ ತಿಥಿ ಇತ್ತು ಆಯ್ತಾ, ಶ್ರಾದ್ದ ಕಾರ್ಯ ಇತ್ತು ನನ್ನ ಅಜ್ಜನು. ಸಮ್ how reason ಇಂದ ನನಗೆ ಹೋಗ್ಲಿಕ್ ಆಗ್ಲಿಲ್ಲ ಆಯ್ತಾ. ಹಾಗೆ ಬಟ್ ನನ್ನ ಗಂಡ ಹೋಗಿದ್ದಾರೆ. ಯಾರು ಹೋಗ್ಲಿಲ್ವಾ ಅಂತ ಕೇಳಿದ್ರೆ ಅವ್ರು ಹೋಗಿ ಆಫೀಸಿಗೆ ವಾಪಸ್ ಹೋಗಿದ್ದಾರೆ. ರೋಡ್ ಔತಾಯ್ತು ಮಗ ಆಯ್ತಾ. ಆಮೇಲೆ ನನಗೆ ಅಪ್ಪನ ಮನೆಗೆ ದಿನ ಒಂದೊಂದು ದಿನ ರೀಸನ್ ಸಿಗ್ತದೆ ಹೋಗದೆ ಇರ್ಲಿಕ್ಕೆ. ಇನ್ನು ಹಾಗೆ ಮುಂದೆ ಹಾಕಿಕೊಂಡು ಹೋದ್ರೆ ಈ ಸಲದ ರಜೆ ಪೂರ್ತಿ ಹೀಗೆ ಆಗ್ತದೆ ಅಂತ ಹೇಳಿ ಇವತ್ತೇ ಸಂಜೆ ಬರ್ತೇನೆ ಅಂತ ಹೇಳಿ ತಮ್ಮ ತಾಯಿ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಹಾಗೆ ಇವತ್ತು ತಾಯಿ ಮನೆಗೆ ಹೋಗುದು.
ಆಯ್ತು, ಇನ್ನು ತಮ್ಮನಿಗೆ ಕೆಲಸ ಫುಲ್.
ಎಂತ ಇಲ್ಲ ಆಯ್ತಾ. 24 ಗಂಟೆ ಕೆಲ್ಸ ಹೇಳಿದಾಗೆ ಮಾಡ್ತಾನೆ ಇವನೊಬ್ಬ.
ಅಂದ್ರೆ ಈಗ ಅಲ್ಲಿ ಮನೆಗೆ ಹೋಗಿ ಹಾಸಿಗೆ ಎಲ್ಲ ನೀನೇ ರೆಡಿ ಮಾಡು.
ಅದೆಲ್ಲ ಮಾಡಿಕೊಡ್ಬೇಡ, ಅದೆಂತ 24 ಗಂಟೆ ನಿಂಗೆ ಬಿಡಿಸಿಕೊಂಡಿರ್ಲಿಕ್ಕೆ ಇರ್ತದ?
ಉಂಟು, ಅದನ್ನು ಬಿಡಿಸಿ ಅದಕ್ಕೆ ಹೊದಿಕೆ ಹಾಸಿ, ನಿಮಗೆ ಒಂದು 20 ತಲೆಗೊಂಬು ತಂದು ಒಂದು 10 ಬೆಡ್ಶೀಟ್.
ಏನಿಲ್ಲ, ಇವ್ನು ಹೇಳುದೆಲ್ಲ ನೋಡಿದ್ರು.
ಏಳು ಬಂದ್ರೆ ಅಲ್ಲಿ ಡ್ರಮ್ ಅಲ್ಲಿರೋ ಇದು ಪಿಲ್ಲೋ ಎಲ್ಲ ಖಾಲಿ. ಏಳ ಕಾಲಿಂದ ಹಿಡಿದು ತಲೆವರೆಗೆ ಗೋಡೆ ಹಾಕಿ ಎರಡೆರಡು ಪಿಲ್ಲೋ ಬೇಕು.
ಏನಿಲ್ಲ ಆಯ್ತಾ. ಅದ್ ಮಕ್ಳಿರುವ ಕಾರಣ ಅವ್ರಿಗೆ ಅಡ್ಡ ದಿಡ್ಡಿ ಎಲ್ಲ ಇಡ್ಲಿಕ್ಕೆ ಬೇಕಾಗುವ ಕಾರಣ
ನೀ ಎಂತ ಮಂಚದಲ್ಲಿ ಮಲಗುದು ಅಡ್ಡದಿಡ್ಡಿ ಇಡ್ಲಿಕ್ಕೆ?
ಬೇಕಾಗ್ತದೆ. ಅವ್ರಿಲ್ಲದಿದ್ರೆ ಹೊಡಿಚಿ ಹೊಡಿಚಿ ಎಲ್ಲೆಲ್ಲ ಹೋಗ್ತಾರೆ. ಹಾಗೆ ನಾನು ವ್ಲಾಗ್ ಅನ್ನ ತಾಯಿ ಮನೆಗೆ ಹೋದ ನಂತರ ಕಂಟಿನ್ಯೂ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಪುಟ್ಟಕ್ಕನಿಗೆ ನಿಂತ್ಕೊಳ್ಬೇಕು ಕೂತ್ಕೊಳ್ಬೇಕು ಅಂತೆಲ್ಲ ಆಗ್ತಾ ಉಂಟು. ನೋಡಿ ಎಲ್ಲ ನೋಡಿ ನಿನ್ನನೆಗೆ ಮಾಡಿಲ್ಲ. ನಾನು ತಾಯಿ ಮನೆಗೆ ಬಂದಾಯ್ತು. ಬಂದು ಬ್ಯಾಗನ್ನು ಒಳಗಿಡ್ದು ಅದು ಇದು ಎಲ್ಲ ಆಯ್ತು. ಅಪ್ಪ ಜಪಕ್ಕೆ ಕೂತ್ರ ಆಯ್ತಾ. ಈಗ ನೋಡಿ ಇಲ್ಲಿ ಇದ್ದಾರೆ, ಹಾ ಕಾಣುದಿಲ್ಲ, ಇಲ್ಲಿ ಜಪಕ್ಕೆ ಕೂತಿದ್ದಾರೆ ಅಪ್ಪ.
ನೋಡಿ, ಅಪ್ಪ ಜಪಕ್ಕೆ ಕೂತಿದ್ದಾರೆ.
ಅಮ್ಮ ಒತ್ತಾರೆ ಕೆಲಸಕ್ಕೆ ಇಳ್ದಿದ್ದಾರೆ. ಬಾಯಲ್ಲಿ ಬಾಯಲ್ಲಿ ತಿನ್ಲಿಕ್ಕೆ ತಂದದ್ದು ಇಲ್ಲಿ ತಿನ್ಲಿಕ್ಕೆ ಇರುದು ಎಲ್ಲ ಉಂಟು. ಒಮ್ಮೆ ಒತ್ತಾರೆ ಮಾಡುವ ಬಾಬಾ ಅಂತ ಕರೀತಿದ್ದಾರೆ.
ಅಜ್ಜನ ಶ್ರಾದ್ದ ಕಾರ್ಯದ ಶೇಷ ಎಲ್ಲ ಉಂಟು ತಿನ್ಲಿಕ್ಕೆ, ಭಕ್ಷ್ಯಗಳೆಲ್ಲ, ಅದನ್ನೆಲ್ಲ ಕೊಡುವ ವಿಲೇವಾರಿ. ಮೈಸೂರು ಪಾಕ್ ಇವತ್ತು ಸಿಹಿ ಮಾಡಿದ್ದು. ನನಗೆ ಮೈಸೂರು ಪಾಕ್ ಅಷ್ಟು ಇಷ್ಟ, ಆದರೆ ನನ್ನ ದೇಹಕ್ಕಾಗಿ ಬರೋದಿಲ್ಲ. ಕಡಲೆ ಹಿಟ್ಟಿದು ಅದು ಪರ್ಟಿಕ್ಯುಲರ್ ಆಗಿ ಮೈಸೂರು ಪಾಕ್ ಮಾತ್ರ ಆಗೋದಿಲ್ಲ, ಯಾಕೆಂತ ಗೊತ್ತಿಲ್ಲ, ಅಜೀರ್ತಿ ಕೂತು ಬಿಡ್ತದೆ ನನಗೆ. ಪುಟ್ಟಕ್ಕ ನೋಡಿ ಇಲ್ಲಿ ಮೈಸೂರು ಪಾಕ್ ತಿಂತಿದ್ದಾಳೆ. ಒಪ್ಪಾಯ್ತಾ? ಖಾಲಿ ಕೊಡ್ ಖಾಲಿ ಅಂತ ಹೇಳುದು, ಇದು ಎರಡನೇ ಪೀಸ್ ತಿಂದದ್ದು ಅವಳಿಗೆ, ಆಯ್ತಾ? ಹಾಗೆ ಲಗೇಜ್ ಎಲ್ಲ ಬಂದು ರೂಮಲ್ಲಿ ಕೂತಿದೆ ನೋಡಿ. ಇಲ್ಲಿ ಎರಡು ಲಗೇಜ್ ಉಂಟು, ಆಟ ಸಾಮಾನು ಉಂಟು, ಅದರಡಿಯಲ್ಲಿ ಓವನ್ ಉಂಟು, ಪಿಜ್ಜಾ ಮಾಡುವಂಥ ಓವನ್ ಕೂಡ ಹೊತ್ಕೊಂಡು ಬಂದಿದ್ದಾನೆ, ಆಯಿತಾ? ಇಲ್ಲಿ ತಾಯಿ ಮನೆಯಲ್ಲಿ ಓವನ್ ಇಲ್ಲ, ಸುಮ್ಮನೆ ಎಂತಕ್ಕೆ ಮಾರ್ರೆ ಓವನ್ ಎಲ್ಲ ಅಂತ ಆಗ್ತದೆ. ಇಲ್ಲಿ ಅವ್ರಿಗೇನು ಯೂಸ್ ಮಾಡೋದಿಲ್ಲ. ಅಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು ವಾರಕ್ಕೆ ಬಂದರೆ 11 ಲಗೇಜ್ ಹೊತ್ಕೊಂಡು ಬಂದಿದ್ದೇನೆ ನಾನು. ಯಾರಾದರೂ ನೆಗಡಿಯಾರು ನನ್ನನ್ನು ನೋಡಿದರೆ, ಅದು ಸಣ್ಣ ಮಕ್ಕಳು ಅಂತ ಹೇಳುವಾಗ ಅಷ್ಟು ಲಗೇಜ್ ಬೇಕಾಗ್ತದೆ, ಆಯಿತಾ? ಆಮೇಲೆ ಅವರಿಗೆ ನೆನಪಾಗೋದೇ ಹೋದಲ್ಲಿ ಅಂಥದ್ದು ಬೇಕು, ಮನೇಲಿ ಇದ್ದದ್ದು ಬೇಕು ಅಂತ. ಹಾಗಾಗಿ ಆಟ ಸಾಮಾನನ್ನೆಲ್ಲ ಹೊತ್ಕೊಂಡ್ಬರ್ತೇನೆ. ಇಲ್ಲಿ ಸಹ ಆಟ ಸಾಮಾನು ಉಂಟಾಯ್ತು, ಸ್ವಲ್ಪ ಡಿವಿಷನ್ ಮಾಡಿ ಇಲ್ಲಿ ಇಡಿ ಅಂತ ಹೇಳಿದ್ರೆ ಇಲ್ಲಿ ಸಹ ಆಟ ಸಾಮಾನು ಉಂಟು. ಬಟ್ ಕೆಲವೆಲ್ಲ ಇರುವುದಿಲ್ಲ, ಈ ಫೇವ್ರೇಟ್ ಎಲ್ಲ ಅಂತ ಇರ್ತದಲ್ಲ, ಅದನ್ನೆಲ್ಲ ತಗೊಂಡ್ಬಂದಿದ್ದೇನೆ. ಆಯ್ತು, ಅಲ್ಲಿ ಪೂರಿ ಉಂಡೆ ಕಂಡಿತ್ತು. ಈಗ ಬೇಡ ಮಗಳ, ನಾಳೆ ತಿಂಬ ಆಯ್ತಾ? ಅಜ್ಜಿ ಹತ್ರ ಕೊಡು, ಕೂಕಿ ಮಾಡ್ಲೆ ಕೊಡು, ಅಜ್ಜಿ ಹತ್ರ, ಅಜ್ಜಿ ಹತ್ರ ಕೊಡು. ಅದು ತಿಥಿ ಇದ್ದದ್ದು ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ, ಆಯ್ತಾ? ಅಲ್ಲೆಲ್ಲ ಅಪರಕ್ರಿಯೆ ಎಲ್ಲ ಮಾಡಲಿಕ್ಕೆ ಆ ದೇವಸ್ಥಾನ ಬಹಳ ಫೇಮಸ್, ಅಲ್ಲೇ ಇದ್ದದ್ದು. ನನಗೆ ಬರ್ಲಿಕ್ಕೆ ಆಗಲಿಲ್ಲ. ಒಂದು ಗ್ಲಾಸ್ ಕಾಫಿ ಕುಡಿಯದಿದ್ರೆ ಹೇಗೆ ನೋಡಿ, ಅಮ್ಮ ಕಾಫಿ ಮಾಡಿ ಕೊಟ್ಟಿದ್ದಾರೆ. ನಾವು ಬ್ರಾಹ್ಮಣರೆಲ್ಲ ಕಾಫಿ ಕಾಫಿ ಅಂತ ಹೇಳುದು ಕಾಫಿಯನ್ನ. ಇವಳು ಒಂದೊಂದೇ ತಂದು ಹಾಕ್ತಿದ್ದಾಳೆ. ಸೇಳೆ ದುಗ್ಗಮ್ಮ, ಸೇಳೆ ದುಗ್ಗಮ್ಮ. ಇಲ್ಲಿ ನೋಡಿ, ಸಣ್ಣಜ್ಜ ಮತ್ತೆ ಪುಳ್ಳಿ ಕೂತ್ಕೊಂಡು ಮೊಬೈಲ್ ನೋಡ್ತಿದ್ದಾರೆ. ಇದು ಸಣ್ಣಜ್ಜ ಯಾರು? ನನ್ನ ಚಿಕ್ಕಪ್ಪ. ಆ ಅಪ್ಪಚ್ಚಿ ಕಪ್ಪು ಮೀಸೆ ಪಳ ಪಳ ಹೇಳ್ತು. ಡೈ ಚಂದ ಹೊಡದ್ದ, ಒರಿಜಿನಲ್ ಅಲ್ಲ ಆಯ್ತಾ, ಡೈ ಹೊಡ್ಕೊಂಡದ್ ನನ್ನ ಚಿಕ್ಕಪ್ಪ. ನನ್ನ ಅಪ್ಪ ನೋಡಿ ಇಲ್ಲಿ ಕನ್ನಟಿಗೆಲ್ಲ ಇದಾಕಿಟ್ಟಿದ್ದಾರೆ ಪೇಪರ್. ಯಾಕಂತ ಹೇಳಿದ್ರೆ ಅಲ್ಲಿ ಹಕ್ಕಿ ಬಂದು ಕುಟ್ತಾ ಇರ್ತದೆ. ಒಂದಾ ಹಕ್ಕಿ ಕುಟ್ಟಿ ಹಕ್ಕಿ ಕೆಳಗೆ ಬೀಳ್ತದೆ, ಇಲ್ಲದಿದ್ರೆ ಗ್ಲಾಸ್ ಹೊಡಿತದೆ. ಹಾಗಾಗಿ ಅಪ್ಪ ಪೇಪರ್ ಹಾಕಿಟ್ಟಿದ್ದಾರೆ. ಹರಿಯಡ, ತೆಗೆಯಡ ನೀನಿನ್ನು ಹರಿದು. ಅದು ತೆಗೆದು ಮಡಗುತ್ತವಲ್ಲ ಹಗಲು, ಹಾಗಾಗಿ.
ಈರುಳ್ಳಿ ದಾದೆ ಮಾಡಿರ್ತಲ್ಲ ಅದು. ಎಂತ ಮಗಳು, ಎಂತ ಬೇಕು? ಓ, ಮೇಡಮಿಗೆ ಇದು ಕಂಡಿದೆ, ಹಾಗೆ ಬೇಕು ಅಂತೇಳಿ ಬಂದಿದ್ದು. ಬಾಜಾಯ್ ಕೊಡಿವ. ಹೋಪ ಒಳಪ್ಪ ಕೊತ್ತೆ ಹೋಪ ಹೋಪ. ಹೋಪ ಕುಡಿವ ಬನ್ನಿ.
ನನ್ನ ತಾಯಿ ಮನೆ ಪೆರಿಯಡ್ಕ, ಅಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂದಿರ ಒಂದು ಉಂಟಾಯ್ತಾ. ಅಲ್ಲಿ 9 ದಿನಗಳ ಕಾಲ ನವರಾತ್ರಿ ಉತ್ಸವ ಭಾರಿ ಚಂದವಾಗಿ ಸಾಗ್ತದೆ. ನಾನು ಇವತ್ತು ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಕುಣಿತ ಭಜನೆ ಆಗ್ತಾ ಇರೋದು ನೋಡಿ ಪುಟ್ಟಕ್ಕ ಕೂಡ ಕುಣಿಲಿಕ್ಕೆ ಶುರು ಮಾಡಿದ್ಲಾಯ್ತಾ. ಕರೆಕ್ಟಾಗಿ ಕ್ಲಿಪ್ಪಿಂಗ್ಸನ್ನು ತಗೊಳ್ಳಿಕ್ಕೆ ಆಗಲಿಲ್ಲ, ಯಾಕಂತ ಹೇಳಿದರೆ ನಾನು ಅವಳ ಸ್ವಲ್ಪ ಹಿಂದೆ ಕೂತ ಕಾರಣ ಅಷ್ಟೊಂದು ಕ್ಲಿಪ್ಪಿಂಗ್ಸ್ ನನಗೆ ತಗೊಳ್ಳಿಕ್ಕೆ ಆಗಲಿಲ್ಲ. ಆಮೇಲೆ ನಾನು ಇಲ್ಲಿ ಮದುವೆ ಆಗಿ ಹೋಗುವ ಮುಂಚೆ ಭಜನಾ ಕಾರ್ಯಕ್ರಮಕ್ಕೆ ಹೋಗ್ತಿದ್ದದ್ದೆಲ್ಲ ನನಗೆ ಅಲ್ಲಿ ನೆನಪಾಯಿತು. ಇದರ ನಡುವೆ ಅಲ್ಲಿ ಮಹಾಮಂಗಳಾರತಿ ಆಗುವಾಗ ಅಣ್ಣ ತಂಗಿಯನ್ನು ಹತ್ತಿರ ಕರೆದು ದೇವರ ಹತ್ತಿರ ಅಲ್ಲಿ ಹೋಗಿ ನಿಲ್ಲಿಸಿಕೊಂಡಿದ್ದಾನೆ ನೋಡಿ. ಅವಳು ಕೂಡ ಸಂಭ್ರಮದಲ್ಲಿ ಆಚೆ ಈಚೆ ಎಲ್ಲ ನೋಡಿಕೊಂಡು ಕೈ ಮುಗ್ದುಕೊಂಡು ನಿಂತಿದ್ದಾಳೆ.
ಭಜನಾ ಮಂದಿರದಿಂದ ಮನೆಗೆ ಹೋಗ್ತಾ ಇದ್ದೇವೆ ಆಯ್ತಾ. ಫೋನ್ ಇದ್ದ ಅಂತ ಕೇಳ್ತಾರೆ, ಫೋನಲ್ಲೆಲ್ಲ ವ್ಲಾಗ್ ಮಾಡುದು.
ಅಲ್ಲ ಮಗನ.
ಆಯ್ತಾ, ಇಲ್ಲಿ ನೋಡಿ, ಅಜ್ಜಿ ಪಕ್ಕ ಇಬ್ರು ಮಕ್ಳು ಕೂತಿದ್ದಾರೆ, ದೊಡ್ಡಪ್ಪ ಮಾತ್ರ ಮಿಸ್.
ಅಜ್ಜಿ ಮಕ್ಕಳು.
ಅಜ್ಜಿ ಮಕ್ಳು ಕೂತಿದ್ದಾರೆ. ಹಾ. ನೋಡಿ, ಫುಲ್ ಫೇಮಸ್ ಅಜ್ಜಿ. ಅಜ್ಜಿಯೇ ಬಂದು ಹೇಳ್ತಾರೆ ಈಗ, ನನ್ನ ವಿಡಿಯೋ ನೋಡಿದಾರಂತೆ, ಖುಷಿಯಾಗಿದೆ ಅಂತ ಅಜ್ಜಿಯೇ ಬಂದು ಹೇಳ್ತಾರೆ ಈಗ, ಗೊತ್ತುಂಟಾ? ಹಾ, ನೋಡಿ ಇಲ್ಲಿ. ಹಾ, ಈಗ ಪುಟ್ಟಕ್ಕನಿಗೆ ನಿದ್ದೆ ಬರ್ತಾ ಉಂಟು.
ಮನೆಗೆ ಬಂದು ಇವರನ್ನು ಚಂದ Freshup ಮಾಡಿಸಿದ್ದಾಯ್ತಾ. Freshup ಮಾಡಿಸಿ ಅದ ಹಾಂಗ್ ಮಾಡ್ಲಿಲ್ಲ, ಹಾಂಗ್ ಮಾಡ್ಲಿಲ್ಲ, ಮಲಗ್ಲಿ ಅಂತ ಬಿಟ್ರೆ ಲಾಗ ತೆಗೆದುಕೊಂಡು ಕೂತಿದ್ದಾರೆ. ಗಂಟೆ ಎಷ್ಟಾಗಿದೆ ಅಕ್ಷ? 10, 10 ಕಾಲ, 10 ಅಂತೆ. ಇವರದ್ದು ಲಾಗ ಲಾಗ ಆಗ್ತಾ ಉಂಟು. ಹೊರಗೆ ಬಿಡು, ಹೊರಗೆ ಮಲಗ್ಲಿ ಅವನು, ಹೊರಗೆ ಬಿಡು. ಇವಳು ಬಗ್ಗಿ ನೋಡುದು, ಯಾಕಂತ ಹೇಳಿದ್ರೆ ಇವಳಿಗೆ ಇಫೆಕ್ಟ್ ಆಗ್ತಾ ಇಲ್ಲಲ್ಲ ಅದು. ಅಷ್ಟೇ ಮೀಟರ್ ಅವನದ್ದು. ತಂಗಿ ಕಾಲು, ತಂಗಿ ಕಾಲು.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್, ಆಯ್ತಾ? ಸಂಜೆಯಿಂದ ಇದು ರಾತ್ರಿವರೆಗಿದು. ಈ ವ್ಲಾಗ್ ಅನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಈ ವಿಡಿಯೋವನ್ನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.